ಕೃಷ್ಣಾ ತೀರದ ರೈತರ ಹೋರಾಟಕ್ಕೆ ಜಯ. ಆಲಗೂರು ಗ್ರಾಮದಲ್ಲಿ ರೈತರಿಂದ ವಿಜಯೋತ್ಸವ. ಮಾರ್ಚ್ ಇಪ್ಪತ್ತೆರಡು ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಕೃಷ್ಣಾ ತೀರದ ರೈತರು ತುಬಚಿ ಬಬಲೇಶ್ವರ ಏತ ನೀರಾವರಿಗೆ ನೀರು ಲಿಫ್ಟ್ ಆಗುತ್ತಿರುವುದನ್ನು ಖಂಡಿಸಿ ಕಳೆದ ನಾಲ್ಕೈದು ದಿನಗಳಿಂದ ಪ್ರತಿಭಟನೆಯನ್ನು ನಡೆಸಿದರು. ಇನ್ನು ಅಧಿಕಾರಿಗಳು ಹಾಗೂ ಸರ್ಕಾರ ರೈತರ ಬೇಡಿಕೆಯನ್ನು ಈಡೇರಿಸಬೇಕೆಂದು ಮನವಿ ಮಾಡಿದರು. ತುಬಚಿ ಬಬಲೇಶ್ವರ ಏತ ನೀರಾವರಿಗೆ ಸಚಿವ ಎಂ ಬಿ ಪಾಟೀಲರು ಪ್ರಭಾವವನ್ನು ಬಳಸಿ ಕೃಷ್ಣಾ ನದಿ ನೀರನ್ನು ಲಿಫ್ಟ್ ಮಾಡುತ್ತಿದ್ದಾರೆ ಎಂದು ಆರೋಪ ಕೇಳಿಬಂದಿತ್ತು. ಇನ್ನು ತುಬಚಿ ಬಬಲೇಶ್ವರ ಏತ ನೀರಾವರಿಗೆ ದಿನನಿತ್ಯ ಕೃಷ್ಣಾ ನದಿಯಿಂದ ನೀರು ಲಿಫ್ಟ್ ಆಗ್ತಾ ಇರೋದರಿಂದ ರೈತರು ಬೇಸರವನ್ನು ವ್ಯಕ್ತಪಡಿಸಿದ್ರು. ಬೇಸಿಗೆ ಸಂದರ್ಭದಲ್ಲಿ ಕೃಷ್ಣಾ ತೀರದ ರೈತರಿಗೆ ತೊಂದರೆ ಉಂಟಾಗುತ್ತದೆ ಎಂದು ಆತಂಕವನ್ನು ವ್ಯಕ್ತಪಡಿಸಿದ್ರು. ಹೀಗಾಗಿ ನೀರು ಲಿಫ್ಟ್ ಮಾಡುವುದನ್ನು ನಿಲ್ಲಿಸಬೇಕೆಂದು ರೈತರು ಪ್ರತಿಭಟನೆಯನ್ನು ಆರಂಭಿಸಿದ್ರು. ಇದರ ಮಧ್ಯೆ ರೈತರ ಹೋರಾಟ ಹೋರಾಟದ ಸಂದರ್ಭದಲ್ಲಿ ಕೆಲವು ರೈತರನ್ನ ಪೊಲೀಸರು ವಶಕ್ಕೆ ಪಡೆದು ನಂತರ ಬಿಡುಗಡೆ ಕೂಡ ಗೊಳಿಸಿದ್ರು. ಇನ್ನು ರೈತರ ಹೋರಾಟಕ್ಕೆ ಮಣಿದಂತಹ ಸರ್ಕಾರ ತುಬಚಿ ಬಬಲೇಶ್ವರ ಏತ ನೀರಾವರಿಗೆ ನೀರು ಲಿಫ್ಟ್ ಮಾಡುತ್ತಿರುವುದಕ್ಕೆ ಬ್ರೇಕ್ ಹಾಕಿದೆ. ನೀರು ಲಿಫ್ಟ್ ಮಾಡುತ್ತಿರುವುದನ್ನು ಕರ್ನಾಟಕ ಜಲ ನಿಗಮ ನಿಯಮಿತದ ಅಧಿಕಾರಿಗಳು ಬಂದ್ ಮಾಡಿದ್ದಾರೆ. ಕವಟಗಿ ಗ್ರಾಮದಲ್ಲಿನ ಪಂಪ್ ಹೌಸ್ನಲ್ಲಿ ನೀರು ಲಿಫ್ಟ್ ಆಗ್ತಾ ಇತ್ತು, ಇದನ್ನು ಬಂದ್ ಮಾಡಿಸಿದ್ದಾರೆ. ಇನ್ನು ಸ್ಥಳಕ್ಕೆ ಡಿವೈಎಸ್ಪಿ ಸೈಯದ್ ರೋಷನ್ ಜಮೀರ್ ಹಾಗೂ ತಹಶೀಲ್ದಾರ್ ಸದಾಶಿವ ಮುಕ್ಕೋಜಿ ಅವರು ಭೇಟಿ ನೀಡಿ ರೈತರು ಪ್ರತಿಭಟನೆಯನ್ನು ವಾಪಸ್ ಪಡೆಯಬೇಕೆಂದು ಮನವಿ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ರೈತರು ನೀರು ಲಿಫ್ಟ್ ಆಗುತ್ತಿರುವುದು ಬಂದಾಗಿರುವುದನ್ನು ಖಾತ್ರಿಪಡಿಸಿಕೊಂಡು ನಂತರ ಪ್ರತಿಭಟನೆಯನ್ನು ಹಿಂಪಡೆದು ವಿಜಯೋತ್ಸವವನ್ನು ಆಚರಿಸಿದರು.
ಅರಿವಿದೆ ನನಗೆ. ಇದ್ರ ಬಗ್ಗೆ ನಾವು ನಿನ್ನೆ ಫಸ್ಟ್ ಬಿಗಿನಿಂಗಿಂದಾನೇ ನಾನು ಹೇಳಿದೆ ನಾನು ನಿಮಗೆ, ಆ್ಯಕ್ಚುಲಿ ನಿಮಗೆ ಸಮಸ್ಯೆ ಇದೆ ಇಲ್ಲಿ ಅಂತ ಹೇಳ್ಬಿಟ್ಟು. ಅದನ್ನು ಈ ಕುರಿತುಬಿಟ್ಟು ನಾವು ನಮ್ಮ ಮೇಲಾಧಿಕಾರಿಗಳಿಗೆ ಎಲ್ಲವೂ ಕೂಡ ಚರ್ಚೆ ಮಾಡಿದ್ದೀನಿ. ಅದನ್ನು ಅದನ್ನು ನಿನ್ನೆ ಕೂಡ ನಿರಂತರವಾಗಿ ಸಂಪರ್ಕ ಮಾಡಿಬಿಟ್ಟು ನಮ್ಮ ಎಸ್ ಪಿ ಸಾಹೇಬರು ಕೂಡ ಅವರು ಮಾತಾಡಿ, ಅವರು ನೀರಾವರಿ ಇಲಾಖೆ ಅಧಿಕಾರಿಗಳ ಜೊತೆಗೆ ಆಮೇಲೆ ರೀಜನಲ್ ಕಮಿಷನರ್ ಸಾಹೇಬ್ರ ಜೊತೆ ಎಲ್ಲ ಮಾತಾಡ್ಬಿಟ್ಟು ಅದನ್ನು ಒಂದು ಇಲ್ಲಿರ್ತಕ್ಕಂಥ ವಾಸ್ತವ ಸ್ಥಿತಿ ಬಗ್ಗೆ ನಾವು ಕೂಡ ಅವ್ರಿಗೇನು ನಾವು ಕಳಿಸ್ಕೊಟ್ಟಿದ್ವಿ ಆ ಮಾಹಿತಿಯನ್ನು ಆಧರಿಸ್ಬಿಟ್ಟು ಅವ್ರಿಗೆಲ್ಲ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡಿ ಅವ್ರಿಗೆ ಈ ಭಾಗದ ರೈತರಿಗೆ ಸಮಸ್ಯೆ ಆಗ್ತಾ ಇದೆ ಅಂತೇಳಿ ತಿಳುವಳಿಕೆ ನೀಡಿದ ನಂತರ ಒಂದು ನಿರ್ಧಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಆಯ್ತದು. ಹಾಗಾಗ್ಬಿಟ್ಟು ಇವತ್ತು ಬೆಳಿಗ್ಗೆ ಅದನ್ನು ಜಾಕ್ವೆಲ್ ಏನಿದೆ ಅದನ್ನು ಬಂದ್ ಮಾಡ್ತಕ್ಕಂಥ ಕೆಲಸ ಆಯ್ತದು. ಯಾವಾಗಲೂ ನಿಮ್ಮ ಸಹಕಾರ ಇರಲಿ, ಸದಾ ನಾವು ಯಾವಾಗಲೂ ಕೂಡ ನಿಮ್ಮ ಜೊತೆಗಿರ್ತೀವಿ. ಅದ್ರ ಬಗ್ಗೆ.
ಏನು ಒಂದು ಒಂದು ಪರಿಸ್ಥಿತಿ ಉಂಟಾಗಿತ್ತು, ಈಗ ಅದಕ್ಕೆ ನಿಮ್ಮ ಹೋರಾಟಕ್ಕಾಗಿರ್ಬೋದು ಅಥವಾ ನಿಮ್ಮ ಒಂದು ಮನವಿಗೆ ಜಿಲ್ಲಾಡಳಿತ ಆಗಲಿ ಅಥವಾ ಈ ಸರ್ಕಾರನೇ ಈಗ ಸ್ಪಂದಿಸಿ ಏನು ತುಬ್ಚಿ ಬಬಲೇಶ್ವರ ಏತ ನೀರಾವರಿಯಿಂದ ನೀರನ್ನು ಜಗ್ಗುವಂಥ ಕಾರ್ಯಕ್ರಮವನ್ನು ಇವತ್ತು ಬೆಳಿಗ್ಗೆ ಏಳು ಗಂಟೆಗೆ ನಿಮ್ಮ ಒಂದು ಮನವಿಯ ಮೇರೆಗೆ ಸ್ಟಾಪ್ ಮಾಡಲಾಗಿದೆ. ಕಳೆದ ಎರಡು ದಿನದಿಂದ ಇಲ್ಲಿಂದ ನೀರು ಬಿಜಾಪುರ ಕಡೆ ಹೋಗ್ತಾ ಇತ್ತು.
ಸೊ ಮೊನ್ನೆ ಎ ಸಿ ಅವರಾಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು ಅಥವಾ ಎಸ್ ಪಿ ಅವರಾಗಿರ್ಬೋದು, ಎಲ್ಲ ಪೊಲೀಸ್ ಇಲಾಖೆಯವರು ಈಗ ನಿಮ್ಮ ಜೊತೆನೆ ನಿಂತ್ಕೊಂಡು ನಾವು ಸತತವಾಗಿ ಒಂದು ಕಂಟಿನ್ಯೂಸ್ ಆಗಿ ನಮಗೂ ಕೂಡ ನೀರಿನ ಅಭಾವ ಇದೆ. ಸೊ ಈ ಒಂದು ಬಿಸಿಲಿನ ಕಾಲದಲ್ಲಿ ನೀವು ನೀರು ಒಳೆಯುವುದು ಅಷ್ಟು ಸೂಕ್ತವಲ್ಲ ಅನ್ನೋದನ್ನ ಸಾಕಷ್ಟು ಪ್ರಯತ್ನ ಪಟ್ಟು ಮನವರಿಕೆ ಮಾಡಿ ಇಲ್ಲಿನ ಜಿಲ್ಲಾಧಿಕಾರಿಗಳು, ಇಲ್ಲಿನ ಎಸ್ ಪಿ ಅವರು, ಬಿಜಾಪುರದ ಜಿಲ್ಲಾಧಿಕಾರಿ, ಬಿಜಾಪುರದ ಜಿಲ್ಲಾಧಿಕಾರಿಗಳ ಜೊತೆ ಇಲ್ಲಿ ಒಂದು ಪರಿಸ್ಥಿತಿಯನ್ನ ಸಂಪೂರ್ಣವಾಗಿ ಮನವರಿಕೆ ಮಾಡಿ ಈ ಒಂದು ನೀರು ಜಗ್ಗುವ ಕಾರ್ಯಕ್ರಮವನ್ನ ಸ್ಟಾಪ್ ಮಾಡಲಿಕ್ಕೆ ಯಶಸ್ವಿಯಾಗಿದ್ದಾರೆ. ತಾವು ಕೂಡ ಈ ಒಂದು ಇದಕ್ಕೆ ಶಾಂತಿಯುತವಾಗಿ ಸ್ಪಂದಿಸಿದ್ದಕ್ಕೆ ನಾನು ಆಡಳಿತದ ಪರವಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ಆ, ಈಗ ನಿಮ್ಮ ನಿಮ್ಮ ಅಂತ ನಮ್ಮ ಏನು ನೀರಿನ ಪರಿಸ್ಥಿತಿ ಇದೆ, ಈಗಾಗಲೇ ಇದಕ್ಕಿಂತ ಮುಂಚೆನೆ ನಾವು ಮಹಾರಾಷ್ಟ್ರದಿಂದ ನೀರು ಬಿಡಿಸೋದಾಗ್ಲಿ ಅಥವಾ ಬೇರೆ ಬೇರೆ ಕುಡಿಯೋ ನೀರಿನ ವ್ಯವಸ್ಥೆ ಆಗಿರ್ಬೋದು ಅಥವಾ ನಮ್ಮ ಕೃಷಿಯ ಚಟುವಟಿಕೆಗಳಿಗೆ ನೀರಿನ ವ್ಯವಸ್ಥೆ ಆಗಿರ್ಬೋದು, ನಾವು ಈಗಾಗಲೇ ನಮ್ಮ ಕ್ರಮವನ್ನು ನಾವು ತೆಗೆದುಕೊಳ್ತಾ ಇದ್ವಿ. ಇದೊಂದು ನಡಕ್ಕೆ ಒಂದು ಸರ್ಕಾರದಿಂದ ಆದೇಶ ಆಗಿರೋದ್ರಿಂದ ಒಂದು ಸ್ವಲ್ಪ ಗೊಂದಲದ ವಾತಾವರಣ ಇಲ್ಲಿ ಗೊಂದಲದ ವಾತಾವರಣ ಇಲ್ಲಿ ಸೃಷ್ಟಿಯಾಗಿತ್ತು. ಬಟ್ ತಮ್ಮೆಲ್ಲರ ಸಹಕಾರದಿಂದ, ಎಲ್ಲ ಜಿಲ್ಲಾಡಳಿತದ ಸರ್ಕಾರದಿಂದ ಸಹಕಾರದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಅಥವಾ ತಮ್ಮ ಈ ಒಂದು ಹೋರಾಟಕ್ಕೆ ಯಶಸ್ವಿ ನಾವೆಲ್ಲರೂ ಕೂಡ ಯಶಸ್ವಿ ಆಗಿದ್ದೇವೆ. ಸೊ ಇಲ್ಲಿಂದ ಇಲ್ಲಿ ಇಲ್ಲಿಂದ ಆ ಒಂದು ಏತ್ ನೀರಾವರಿಯಿಂದ ನೀರನ್ನು ಜಗ್ಗೋದಿಲ್ಲ. ಬಟ್ ನಿಮ್ದು ಏನು ಸಾಕಷ್ಟು ಇನ್ನೂ ಮನವಿ ಇದೆ, ನಮ್ಮ ನದಿಯಲ್ಲಿ, ಕೃಷ್ಣಾ ನದಿಯಲ್ಲಿ ಯಾವುದೇ ರೀತಿ ಕೂಡ ನೀರು ಖಾಲಿ ಆಗ್ಬಾರ್ದು ಒಂದು ತಮ್ಮ ಉದ್ದೇಶ ಇದೆ. ಅದಕ್ಕೂ ನಾವು ಪರ್ಯಾಯವಾಗಿ ಜಿಲ್ಲಾಡಳಿತದ ಪರವಾಗಿ ನಾವು ಮಹಾರಾಷ್ಟ್ರದಿಂದ ನೀರು ತರಿಸೋ ವ್ಯವಸ್ಥೆ ಆಗಲಿ ಅಥವಾ ಬೇರೆ ಬೇರೆ ನೀರಿನ ವ್ಯವಸ್ಥೆಯನ್ನು ನಾವು ಆಡಳಿತ ಪರವಾಗಿ ನಾವೆಲ್ಲರೂ ಕೂಡ ಮಾಡ್ಕೊಳ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶಾಂತಿಯುತವಾಗಿ ತಾವು ಈ ಒಂದು ಧರಣಿಯಲ್ಲಿ ಭಾಗವಹಿಸಿದ್ದಕ್ಕೆ ನಾನು ಜಿಲ್ಲಾಡಳಿತ ಪರವಾಗಿ, ತಾಲೂಕು ಆಡಳಿತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ. ತಮ್ಮ ಮುಂದಿನ ಏನೋ ಹೋರಾಟಕ್ಕೆ ಸಂಪೂರ್ಣ ನಮ್ಮ ಬೆಂಬಲ ಇದೆ. ನಾವು ಆಡಳಿತ ಪರವಾಗಿ ನಿಮಗೆ ಈ ಸಂಪೂರ್ಣ ಈ ಬರಗಾಲ ಪರಿಸ್ಥಿತಿ, ಈ ಬೇಸಿಗೆ ಪರಿಸ್ಥಿತಿಯಲ್ಲಿ ತಮಗೆಲ್ಲರೂ ಕೂಡ ತಮಗೆ ಜಾನುವಾರುಗಳಿಗೆ, ತಮ್ಮ ಕೃಷಿಗಳಿಗೆ ನೀರಿನ ವ್ಯವಸ್ಥೆಯನ್ನು ನಾವು ಸಂಪೂರ್ಣ ಮಟ್ಟದಲ್ಲಿ ಮಾಡ್ತಾ ಅಂತ ಹೇಳಿ ಭರವಸೆಯನ್ನು ಈ ಮೂಲಕ ಕೊಡ್ತಾರೆ. ಎರಡು ಮೂರು ದಿನದಿಂದ ತಾವು ಕೂಡ ಇದರಲ್ಲಿ ಭಾಗವಹಿಸಿದೆ. ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲ ಇಂಜಿನಿಯರಿಂಗ್ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆಯವರು ಒಂದು ಶಾಂತಿಯುತವಾದ ಒಂದು ಹೋರಾಟ ಇಲ್ಲಿಗೆ ಯಶಸ್ವಿಯಾಗಿದೆ. ತಾವು ಒಂದು ಈ ಒಂದು ಧರಣಿಯನ್ನ ಕೈ ಬಿಟ್ಟು ಅದೇನೇ ಇದ್ರೂ ನಾವು ಕಚೇರಿ ಮುಖಾಂತರ ಪರಿಹರಿಸ್ಕೊಳ್ಳೋಣ ಅಂತ ಹೇಳ್ತಾ ಇಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಧನ್ಯವಾದ ತಿಳಿಸಿ ಈ ಒಂದು ಧರಣಿಯನ್ನ ಇಲ್ಲಿಗೆ ಕೈ ಬಿಡ್ಬೇಕಂತ ಹೇಳಿ ನಾನು ಆಡಳಿತ ಕೇಳ್ಬೋದು.